ಮೊದಲಿಗೆ ಈಗ ಬಂದಿರತಕ್ಕಂಥ ಒಂದು ಹೊಸ ಕಾಯ್ದೆ ಅಂದರೆ ಒಂದು ಆರ್ಡಿನೆನ್ಸ್, ಅದು ಅಂದರೆ ಅಧ್ಯಾದೇಶ. ಅದಿನ್ನೂ ಕೂಡ ಕಾಯ್ದೆ ಆಗಬೇಕಾಗಿದೆ. ಆರ್ಡಿನೆನ್ಸ್ ಬಂದಿರೋದು ಏನಪ್ಪ ಅಂದರೆ Karnataka Micro Loan and Small Loan Prevention of Coercive Actions Ordinance 2025. ಅದು ಕನ್ನಡದಲ್ಲಿ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಅಧ್ಯಾದೇಶ 2025. ಇದು ದಿನಾಂಕ 12/2/25ರಿಂದ ಜಾರಿಗೆ ಬಂದಿದೆ. 12/2/25ರಿಂದ ಜಾರಿಗೆ ಬಂದಿದೆ. ನನ್ನ ಪ್ರಕಾರ ಈ ಆರ್ಡಿನೆನ್ಸು ಅತ್ಯಂತ ಪ್ರಮುಖವಾದಂಥ, ಇತ್ತೀಚಿನ ದಿನಗಳಲ್ಲಿ ಮಹತ್ವಪೂರ್ಣವಾದಂಥ ಅಧ್ಯಾದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈ ಅಧ್ಯಾದೇಶ ಯಾತಕ್ಕೆ ಮಹತ್ವಪೂರ್ಣವಾಗಿದೆ ಅಂತಂದರೆ, ಕೆಲವು ಜಿಲ್ಲೆಗಳಲ್ಲಿ, ರಾಜ್ಯದಲ್ಲಿ ತಾವೆಲ್ಲ ಗಮನಿಸಿರಬೇಕು, ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಸಾಕಷ್ಟು ಕಿರುಕುಳಗಳು ಮತ್ತು ಸಾಕಷ್ಟು ತೊಂದರೆಗಳನ್ನು ಸಾಲ ಪಡೆದವರು ಅನುಭವಿಸಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಈ ಅಧ್ಯಾದೇಶ ಜಿಲ್ಲಾ ಆಡಳಿತಕ್ಕೆ, ವಿಶೇಷವಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಹಳಷ್ಟು ಶಕ್ತಿಯನ್ನು ತುಂಬ ಕೆಲಸವನ್ನು ಮಾಡಿದೆ, ಬಲವನ್ನು ತುಂಬ ಕೆಲಸ ಮಾಡಿದೆ. ಆ ಮೂಲಕವಾಗಿ ಯಾರೆಲ್ಲ ಈ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳಿಗೆ ತೊಡಗ್ತಾರೆ ಅವರನ್ನು ನಿಯಂತ್ರಣ ಮಾಡುವ ಒಂದು ದೃಷ್ಟಿಯಿಂದ ನನ್ನ ಪ್ರಕಾರ ಇದು ಬಹಳ ಪ್ರಮುಖವಾದಂಥ ಒಂದು ಅಧ್ಯಾದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ ಪ್ರಕಾರ ಈ ಒಂದು ಅಧ್ಯಾದೇಶ ಜಾರಿಗೆ ಬಂದಾಗಿನಿಂದ 30 ದಿನಗಳೊಳಗಡೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಮತ್ತು ಎಲ್ಲ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರಿತೀವಿ, NBFIs ಅಂತ ಕರಿತೀವಿ, ಇವೆಲ್ಲವೂ ಕೂಡ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದು ಕಡ್ಡಾಯ, ನೋಂದಣಿ ಮಾಡಿಕೊಳ್ಳೋದು ಕಡ್ಡಾಯ. ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ನೋಂದಾಯಿತ ಸಾಲ ನೀಡತಕ್ಕಂಥ ಸಂಸ್ಥೆಗಳಿದೆ, ಆದರೆ ಅನಧಿಕೃತವಾಗಿರ್ತಕ್ಕಂಥ, ಅಂದರೆ ಆಥರೈಸ್ಡ್ ಇದೆ, ಅಧಿಕೃತವಾಗಿರುವುದು ನಮ್ಮಲ್ಲಿ ಈಗಾಗಲೇ DRCS ಕಳೆದ ಸರಿ ನಾವು ನೋಡಲ್ ಆಫೀಸರಾಗಿ ನಾವು ನೇಮಕ ಮಾಡಿದ್ದು, ಕಳೆದ ಸರಿ ನಾವು ಮೀಟಿಂಗ್ ಮಾಡಿದಾಗ ನಿಮ್ಗೆ ಹೇಳಿದ್ದು, ಆ ರೀತಿಯಾಗಿ ಅಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಇವೆ. ಅದರ ಜೊತೆ ಜೊತೆಯಲ್ಲಿ ಅನಧಿಕೃತವಾದಂಥ ಸಾಲ ನೀಡಿಕೆ ಸಂಸ್ಥೆಗಳು ಕೆಲಸ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿತ್ತು. ಸುದೈವವಶಾತ್ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಅಂತಹ ಪ್ರಕರಣಗಳು ಬೆಳಕಿಗೆ ಬಂದಿರಲಿಲ್ಲ. ಈಗ ಯಾವುದೆಲ್ಲ ಸಾಲ ನೀಡಿಕೆ ಸಂಸ್ಥೆಗಳು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇವೆ, ಅವೆಲ್ಲವೂ ಕೂಡ 30 ದಿನಗಳ ಒಳಗಡೆ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳತಕ್ಕದ್ದು. ಇದು ಅಧ್ಯಾದೇಶದ ಬಹಳ ಪ್ರಮುಖವಾದಂಥ ಒಂದು ಅಂಶ. ಈಗಾಗಲೇ ಕೆಲವು ಮೈಕ್ರೋ ಫೈನಾನ್ಸ್ಗಳು RBIಯಿಂದ ರಿಜಿಸ್ಟ್ರೇಷನ್ ಆಗಿದ್ದರೆ ಅವುಗಳು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ.
ಯಾವುದು ಅನಧಿಕೃತವಾಗಿದೆಯೋ ಮತ್ತು ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಆಗದೇ ಇರೋ ಎಲ್ಲವೂ ಕೂಡ ರಿಜಿಸ್ಟ್ರೇಷನನ್ನು 11/3/25ರೊಳಗಡೆ ಮಾಡ್ಕೋಬೇಕು. ಎಲ್ಲಿ ಮಾಡ್ಕೋಬೇಕು ಅನ್ನೋ ಪ್ರಶ್ನೆ ಬಂದರೆ, ಡೆಪ್ಯೂಟಿ ಕಮಿಷನರ್ ಅವರನ್ನು ನೋಂದಣ ಅಧಿಕಾರಿಯಾಗಿ ಅಧ್ಯಾದೇಶದಲ್ಲಿ ನೇಮಕ ಮಾಡಲಾಗಿದೆ. ಸೊ ಜಿಲ್ಲಾ ಅಧಿಕಾರಿಯನ್ನೇ ನೋಂದಣ ಅಧಿಕಾರಿ ಅಂತ ಮಾಡಿರೋದ್ರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳೋದು ಕಡ್ಡಾಯವನ್ನು ಮಾಡಿದ್ದೇವೆ, ನಂಬರ್ 1. ಎರಡನೇದು, ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಇದು ಒಂದು ವರ್ಷಕ್ಕೆ ಮಾತ್ರ ವ್ಯಾಲಿಡ್ ಇರ್ತದೆ. ಒಂದು ವರ್ಷದ ನಂತರ ಅವರು ಅದನ್ನು ರಿನ್ಯೂವಲ್ ಮಾಡಿಕೊಳ್ಳೋ ಜವಾಬ್ದಾರಿ ಅವ್ರದ್ದಾಗಿರ್ತದೆ. ಮತ್ತು ಈ ರೀತಿ ರಿಜಿಸ್ಟ್ರೇಷನ್ ಮಾಡಿಕೊಂಡಾಗ ಈ ಅಧ್ಯಾದೇಶದ ಕಾಪಿನ ನಿಮ್ಗೆಲ್ರಿಗೂ ಶೇರ್ ಮಾಡ್ತೀನಿ. ಬಹುಶಃ ನಾವು ಈಗಾಗಲೇ ವೆಬ್ಸೈಟಲ್ಲೂ ಕೂಡ ನಾವು ಅದನ್ನು ಅಪ್ಲೋಡ್ ಮಾಡಿದ್ದೀವಿ. ಅದರ ಪ್ರಕಾರ ಯಾವುದೇ ಒಂದು ಅಂಶ ಈ ಅಧ್ಯಾದೇಶದಲ್ಲಿರ್ತಕ್ಕಂಥ ಪ್ರಾವಿಷನನ್ನು ಉಲ್ಲಂಘನೆ ಮಾಡಿದರೆ ಅದನ್ನು ರದ್ದುಪಡಿಸ್ತಕ್ಕಂಥ, ರಿಜಿಸ್ಟ್ರೇಷನ್ನ ರದ್ದುಪಡಿಸ್ತಕ್ಕಂಥ ಅಥವಾ ಅವ್ರಿಗೊಂದು ಅವಕಾಶ ಕೊಟ್ಟು ವಿಚಾರಣೆ ಮಾಡಿ ರದ್ದುಪಡಿಸೋದಕ್ಕಿಂತ ಪೂರ್ವದಲ್ಲಿ ಸಸ್ಪೆಂಡ್ ಮಾಡ್ತಕ್ಕಂಥ ಅಧಿಕಾರವನ್ನು ಕೂಡ ರಿಜಿಸ್ಟ್ರೇಷನ್ಗೆ ಅಥಾರಿಟಿಗೆ ಕೊಡಲಾಗಿದೆ. ಅಂದರೆ you can either suspend their registration or even cancel the registration. Cancel ಮಾಡೋಕ್ಕಿಂತ ಮುಂಚೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ ಪ್ರಕಾರ ಅವ್ರಿಗೊಂದು ಅವಕಾಶ ಕೊಡಬೇಕು, ವಿಚಾರಣೆ ಮಾಡಬೇಕು ಅಂತ ಹೇಳುತ್ತೆ. ಅದನ್ನು ನಾವು ಮಾಡ್ತೀವಿ. ಆಮೇಲೆ ಈ ರೀತಿ ಈ ಜನ ಇದ್ದಾರಲ್ಲ, ಈ ಮೈಕ್ರೋ ಫೈನಾನ್ಸ್ನವರು, ಅದು ಪಾನ್ ಬ್ರೋಕರ್ಸ್ ಆಗಿರ್ಬೋದು, ಮನಿ ಲೆಂಡರ್ಸ್ ಆಗಿರಬಹುದು, ಅಥವಾ ಈ ರೀತಿಯಾಗಿ ಏನೋ ಮೈಕ್ರೋ ಫೈನಾನ್ಸ್ನವ್ರು ಇರ್ಬೋದು. ನಾ ಹಿಂದೆ ಕೂಡ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ನವ್ರ ಜವಾಬ್ದಾರಿ ಅವರು ಡೆಪಾಸಿಟ್ಗಳನ್ನು ಪಡೆದುಕೊಳ್ಳುವುದಲ್ಲ. They are not suppose to take any deposits, number 1. ಆಮೇಲೆ ಯಾವುದೇ ರೀತಿಯಾದಂಥ ಕೊಲ್ಯಾಟ್ರಲ್ ಸೆಕ್ಯೂರಿಟಿಯನ್ನು ಪಡ್ಕೊಳ್ಳೋಂಗಿಲ್ಲ. ಭದ್ರತೆಗಾಗಿ ನೀವು ಅದನ್ನು ಕೊಡಬೇಕು, ಇದನ್ನು ಕೊಡಬೇಕು ಅಂತ ಅವರು ಮಾಡುವಾಗಿಲ್ಲ. ಈ ಎಸ್ಪೆಷಲಿ ಇದು ಬಂದ ತಕ್ಷಣ, ಯಾವುದು ನಮ್ಮ ಈ ಅಧ್ಯಾದೇಶ ಜಾರಿಗೆ ಬಂದಾಗಿನಿಂದ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂದ್ರೆ ಕೆಲವು ದಾಖಲೆಗಳನ್ನು ಕೊಡಬೇಕು ಅಂತ ನಾವು ಹೇಳ್ತೇವೆ. ಆ ದಾಖಲೆಗಳನ್ನು ಕೊಡ್ತಾರೆ. ಆ ದಾಖಲೆಗಳು ಕೊಟ್ಟಾಗ ಅವರು ವೇರಿಫೈ ಮಾಡಿಕೊಂಡು ಆ ನಂತರ ನಾವು ರಿಜಿಸ್ಟ್ರೇಷನ್ ಮಾಡ್ತೇವೆ. ಆಮೇಲೆ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೂ ಕೂಡ ಇನ್ನೊಂದು ಭಾಳ ಮುಖ್ಯವಾಗಿ ಏನು ಹೇಳ್ತಾರೆ ಅಂದರೆ, ಒಂದು ಫ್ಯಾಕ್ಟ್ ಶೀಟನ್ನ ಅವರಿಗೆ ನಾವು ಕೊಡ್ತೇವೆ. ಅದರೊಳಗೆ ಏನಿರಬೇಕು ಅಂದರೆ, ನೀವು ಸಾಲ ಕೊಡಬೇಕಾದ್ರೆ ರೇಟ್ ಆಫ್ ಇಂಟ್ರೆಸ್ಟ್ನ ಭಾಳ ಸ್ಪಷ್ಟವಾಗಿ ಮೆನ್ಷನ್ ಮಾಡಿರಬೇಕು. ಈಗ ನಮ್ಮ ಗಮನಕ್ಕೆ ಬಂದಿರೋದೇನೆಂದರೆ 14%ಇಂದ 20, 24, 26%ವರೆಗೂ ಕೆಲವು ಸಂಸ್ಥೆಗಳು ವಿಧಿಸ್ತಾ ಇದೆ. ಆಮೇಲೆ ಇದನ್ನು ಅವ್ರಿಗೆ ಹೇಳೋದಿಲ್ಲ. ಈಗ ನೀವು ಪಾರದರ್ಶಕವಾಗಿ ನಿಮ್ಮ ರೇಟ್ ಆಫ್ ಇಂಟ್ರೆಸ್ಟ್ ವ್ಯವಸ್ಥೆಯನ್ನು ಇಟ್ಕೋಬೇಕು ಅಂತ ಹೇಳ್ತದೆ. ಅದು ಎಷ್ಟು ನೀವು ಚಾರ್ಜ್ ಮಾಡ್ತೀರಿ ಅಂತ. ಆಮೇಲೆ ಅದರೊಳಗಡೆ ಕೆಲವು ಕಂಡೀಷನ್ಸ್ ಇದೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೂಡ ಸ್ಪಷ್ಟಪಡಿಸಬೇಕು.
ಆಮೇಲೆ ರೀಪೇಮೆಂಟ್ಸ್ ಯಾವಾಗ ಆ ಶೆಡ್ಯೂಲ್ ಹೇಳಬೇಕು, ರೀಪೇಮೆಂಟಿಗೆ ಪ್ರತಿ ರೀಪೇಮೆಂಟ್ಗೂ ರಶೀದಿ ಕೊಡಬೇಕು ಅನ್ನೋದೆಲ್ಲ ಭಾಳ ಸ್ಪಷ್ಟವಾಗಿ ಹೇಳಿದೆ. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿ, ಇವರು ಮಾಡ್ತಕ್ಕಂಥ ಎಲ್ಲ ವ್ಯವಹಾರಗಳಲ್ಲೂ ಕನ್ನಡದಲ್ಲಿಯೇ ಮಾಡಬೇಕು, ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಅವರು ಮಾಡಬಾರ್ದು ಅನ್ನೋದು ಕೂಡ ಅಧ್ಯಾದೇಶದಲ್ಲಿ ಬಹಳ ಪ್ರಮುಖವಾಗಿದೆ. ನಿಮ್ಮೆಲ್ಲ ಕಮ್ಯುನಿಕೇಷನ್ಸು ಕೂಡ, ನೀವು ಬರೀತಕ್ಕಂಥ ಪತ್ರ ಆಗ್ಬೋದು ಅಥವಾ ಏನಾದರೂ ಅವರಿಗೆ ಶೆಡ್ಯೂಲ್ ಕೊಟ್ಟರೆ, ರೆಸಿಪ್ಟ್ ಕೊಟ್ಟರೆ, ಕಮ್ಯುನಿಕೇಷನ್ ಎಲ್ಲವೂ ಕೂಡ ಕನ್ನಡದಲ್ಲಿ ಇರಬೇಕು ಅನ್ನೋ ಮಾತನ್ನು ಕೂಡ ಇಲ್ಲಿ ಹೇಳಿದೆ. ಆಮೇಲೆ ಯಾವುದೇ ಒಂದು ಸಂಸ್ಥೆ ಆಗಿರಲಿ, ಆ ಸಂಸ್ಥೆ ತನ್ನ ಲೋಕಲ್ ಆಫೀಸನ್ನು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ತೆರೀಲೇಬೇಕು. Registered office in a local area ಅನ್ನೋದು ಇರಲೇಬೇಕು. ಇದುವರೆಗೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಕೆಲವು ಸಂಸ್ಥೆಗಳು ಬೆಂಗಳೂರಲ್ಲಿ ಇರ್ತಾಯಿದ್ವು, ತಮಿಳ್ನಾಡಲ್ಲಿ ಇರ್ತಾಯಿದ್ವು, ಆಂಧ್ರದಲ್ಲಿ ಇರ್ತಾಯಿದ್ವು. ಅವ್ರದ್ದು ಹೆಡ್ ಆಫೀಸ್ ಎಲ್ಲೋ ಇರ್ತದೆ, ನಮಗೆ ಕಂಟ್ರೋಲೇ ಸಿಗ್ತಿರಲಿಲ್ಲ. ಅವರೇನೋ ಝೋನಲ್ ಆಫೀಸರ್ ಅಂತ ಮಾಡಿಕೊಂಡು, ರೀಜನಲ್ ಆಫೀಸರ್ ಅಂತ ಮಾಡಿಕೊಂಡು ಏನೋ ಇರೋರು, ಅವರು ನಮ್ಮ ಕೈಗೆ ಸಿಗ್ತಾ ಇರಲಿಲ್ಲ. ಸೊ ಈಗ ಏನಂದರೆ, ನೀವು ಒಂದು ಜಿಲ್ಲೆಯಲ್ಲಿ ವ್ಯವಹಾರ ನಡೆಸಬೇಕು ಅಂತಂದರೆ ಈ ಅಧ್ಯಾದೇಶದ ಪ್ರಕಾರ ನಿಮ್ಮ ಅಧಿಕೃತವಾದ ಕಚೇರಿಯನ್ನು ಈ ಭಾಗದಲ್ಲಿ ತೆರೆದಿರಬೇಕು. ಅದು ಕೂಡ ಬಹಳ ಮುಖ್ಯವಾಗಿದೆ. ಆಮೇಲೆ ನಿಮ್ಮ ಮೇಲೆ ನಿಯಂತ್ರಣ ಹೇಗಿದೆ ಅಂದರೆ, ಪ್ರತಿ 3 ತಿಂಗಳಿಗೊಮ್ಮೆ ನೀವು ಕ್ವಾರ್ಟರ್ಲಿ ರಿಪೋರ್ಟ್ ಮತ್ತು ಪ್ರತಿ ವರ್ಷಕ್ಕೊಮ್ಮೆ ಆ್ಯನ್ಯುವಲ್ ರಿಟರ್ನ್ ಸಬ್ಮಿಟ್ ಮಾಡಬೇಕು ವಿತ್ ಆಲ್ the details. ನಾನು ಈಗೇನು ಡೀಟೇಲ್ಸ್ ಹೇಳಿದ್ದೀನಿ, ಎಲ್ಲ ವಿವರಗಳನ್ನು ಒಳಗೊಂಡಂತೆ ನೀವು ಕೊಡಬೇಕು. ಒಂದು ವೇಳೆ ನೀವು ಕೊಡದೇ ಹೋದರೆ ನಿಮ್ಮ ಮೇಲೆ ಕ್ರಮ ಕೂಡ ಆಗುತ್ತೆ ಅನ್ನೋದು ಕೂಡ ಅಧ್ಯಾದೇಶದಲ್ಲಿ ಇದೆ. ಆಮೇಲೆ ಭಾಳ ಮುಖ್ಯವಾಗಿ ಸರ್ಕಾರ ಈ ಒಂದು ಅಧ್ಯಾದೇಶ ಹೊರಡಿಸಲಿಕ್ಕೆ ಕಾರಣ ನಿಮಗೆಲ್ಲ ಗೊತ್ತಿದೆ, ಬಲವಂತವಾದ ಯಾವುದೇ ಕ್ರಮಗಳನ್ನು ನೀವು ತೆಗೆದುಕೊಳ್ಳುವ ಹಾಗಿಲ್ಲ. ಅದಕ್ಕೆ ಇದನ್ನು ಬಲವಂತದ ಪ್ರಯತ್ನಗಳನ್ನು ಪ್ರತಿಬಂಧಿಸ್ತಕ್ಕಂಥ ಒಂದು ಅಧ್ಯಾದೇಶ. ಏನೇನು ಅಂದರೆ ಬಲವಂತ ಅಂದರೆ ಅಬ್ಸ್ಟ್ರಕ್ಟ್ ಮಾಡೋ, ತೊಂದರೆ ಕೊಡೋದು, ಅವ್ರ ಜೊತೆ ಅನುಚಿತವಾಗಿ ವರ್ತನೆ ಮಾಡೋದು, ಬೆಳಿಗ್ಗೆ 9 ಗಂಟೆ ಮುಂಚಿತವಾಗಿ ಮತ್ತು ಸಂಜೆ 6 ಗಂಟೆ ಮೇಲೆ ಅನಗತ್ಯವಾಗಿ ಅವ್ರ ಮನೆಗಳ ಹತ್ರ ಹೋಗೋದು, ಫೋನ್ ಮೇಲೆ ಫೋನ್ ಮಾಡೋದು, ಹೆಣ್ಮಕ್ಳುಗಳಿಗೆ ಫೋನ್ ಮಾಡೋದು, ಮಕ್ಕಳು ವಯಸ್ಸಾದವರಿಗೆ ಕಿರಿಕಿರಿ ಉಂಟು ಮಾಡೋದು, ಆಮೇಲೆ ಮನೆ ಹತ್ರ ಹೋಗಿ ನೋಟಿಸ್ ಹಾಕೋದು, ಜಪ್ತಿ ಮಾಡೋದು, ಪದೇ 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 ಫೋನ್ ಮಾಡಿ ಅವರಿಗೆ ಮಾನಸಿಕವಾದ ಹಿಂಸೆ ಕೊಡೋದು, ಈ ರೀತಿಯಾಗಿ ಯಾವುದೇ ರೀತಿಯಾದ ಬಲವಂತದ ಉಪಟಳಗಳನ್ನು ನೀವು ಕೊಡೋದಕ್ಕೆ ಅವಕಾಶ ಇಲ್ಲ. ಆ ರೀತಿ ನೀವು ಮಾಡಿದ್ದೇ ಆದರೆ ನಿಮ್ಮ ಮೇಲೆ ಸುವಮೋಟ ಕೇಸ್ ಹಾಕ್ಲಿಕ್ಕೆ ಕೂಡ ಪೊಲೀಸರಿಗೆ ಈ ಅಧ್ಯಾದೇಶ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಒಂದು ವೇಳೆ ಏನಾದರೂ ಕಂಪ್ಲೇಂಟ್ ಬಂದರೆ ಆಟೋಮೆಟಿಕ್ಕಾಗಿ ಅವರು ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೆ ಕ್ರಮವನ್ನು ಜರುಗಿಸ್ತಾರೆ. ಇದು ಈ ಅಧ್ಯಾದೇಶದ ಭಾಳ ಮುಖ್ಯ. ಇನ್ನೊಂದೇನೆಂದರೆ, ಯಾವುದೇ ಒಂದು ಮೈಕ್ರೋ ಫೈನಾನ್ಸನ್ನು ಯಾವುದೇ ಸಂದರ್ಭದಲ್ಲಿ DC ಅವರು ಅಥವಾ DC ಅವರು ನೇಮಿಸಿರ್ತಕ್ಕಂಥ ಅಧಿಕಾರಿ ಅಲ್ಲಿಗೆ ಇನ್ಸ್ಪೆಕ್ಷನ್ಗೆ ಹೋಗ್ಬೋದು, ಅಲ್ಲಿರ್ತಕ್ಕಂಥ ರೆಕಾರ್ಡ್ಸ್ಗಳನ್ನು ಪರಿಶೀಲನೆ ಮಾಡ್ಬೋದು. ಇನ್ಸ್ಪೆಕ್ಟಿಂಗ್ ಅಥಾರಿಟಿ ಕೂಡ ರಿಜಿಸ್ಟ್ರೇಷನ್ ಅಥಾರಿಟಿ ಆಗಿರುತ್ತೆ. ಆ ಡಾಕ್ಯುಮೆಂಟ್ಸ್ಗಳು ಕೂಡ ವೆರಿಫೈ ಮಾಡಲಿಕ್ಕೆ ಅವಕಾಶ ಇದೆ.
ಮತ್ತು ಸೀಸ್ ಮಾಡ್ಬೋದು, ರೆಕಾರ್ಡ್ ಮಾಡೋಕ್ಕೂ ಕೂಡ ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಅವರನ್ನು ಅವರ ಕಚೇರಿಗೆ ಕರೆಸ್ಕೊಂಡು ಸಮ್ಮನ್ ಮಾಡುವ ಅಧಿಕಾರ, ಕರೆಸಿ ನಮಗೆ ಇಂಥ ಕಂಪ್ಲೇಂಟ್ ಬಂದಿದೆ, ನಿಮ್ಮ ಉತ್ತರ ಏನು, ನಿಮ್ಮ ದಾಖಲೆಗಳೇನು, ನಿಮ್ಮ ಸ್ಪಷ್ಟತೆ ಏನು ಅಂತ ಕೂಡ ನಾವು ಕೇಳ್ಬೋದು. ಒಂದು ವೇಳೆ ಈ ಒಂದು ಅಧ್ಯಾದೇಶದ ಯಾವುದೇ ಒಂದು ಸೆಕ್ಷನನ್ನು ಉಲ್ಲಂಘನೆ ಮಾಡಿದರೆ ಇಲ್ಲಿ ಪನಿಷ್ಮೆಂಟ್ ಕೂಡ ಬಹಳ ಕಠಿಣವಾಗಿದೆ. 10 ವರ್ಷಗಳವರೆಗೆ ಜೈಲು ವಾಸವನ್ನು ಅನುಭವಿಸಬೇಕಾಗತ್ತೆ. Up to 10 years judicial magistrate first class ಕೋರ್ಟ್ನಲ್ಲಿ 10 ವರ್ಷಗಳವರೆಗೆ ಜೈಲುವಾಸ ಮತ್ತು ನಿಮಗೆ ಫೈನನ್ನು 5 ಲಕ್ಷದವರೆಗೆ ವಿಧಿಸಲಿಕ್ಕೆ ಅವಕಾಶವನ್ನು ಅಧ್ಯಾದೇಶದಲ್ಲಿ ಮಾಡಿಕೊಡಲಾಗಿದೆ. ಸೊ ಈ ಅಧ್ಯಾದೇಶದ ಮೂಲಕ ಈ ರೀತಿ ಅನಧಿಕೃತವಾಗಿ ಕೆಲಸ ಮಾಡ್ತಿರ್ತಕ್ಕಂಥ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಮೂಗುದಾರ ಹಾಕುವ ಕೆಲಸ, ನಿಯಂತ್ರಣ ಮಾಡೋ ಕೆಲಸ ಸರ್ಕಾರ ಬಹಳ ಅಚ್ಚುಕಟ್ಟಾಗಿ ಮಾಡಿದೆ. ಮತ್ತು ಒಂದು ವಿಶೇಷವಾದಂಥ ಇದನ್ನು ಕಲ್ಪಿಸಿಕೊಟ್ಟಿದೆ. ಯಾವುದು ಅಂತಂದರೆ, ಈ ಬಾರೋವರು ಯಾರು ಸಾಲ ತಗೊಂಡಿದ್ದಾರೆ ಅವರು ಈ ಅಧ್ಯಾದೇಶ ಪ್ರಾರಂಭ ಆಗುವ ಹಿಂದೆ ಪೂರ್ವದಲ್ಲಿ ಸಾಲ ತಗೊಂಡಿದ್ರೆ vulnerable section of the society ಅಂತ ಕರೀತಾರೆ. ಅಂದರೆ ದುರ್ಬಲ ವರ್ಗದ ಒಂದು ವರ್ಗ ಜನರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಇದುವರೆಗೆ ನಾನು ಏನೇ ಸಾಲ ತಗೊಂಡಿದ್ರೆ ಅದು ಇಂಟ್ರೆಸ್ಟ್ ಸಮೇತ ಅದನ್ನು ಯಾವುದೇ ಕಾರಣಕ್ಕೂ ವಾಪಸ್ ಕೊಡಲಿಕ್ಕೆ ಅವಕಾಶ ಇಲ್ಲ. ಇದು ಒಂದು ವಿಶೇಷವಾದಂಥ 14A. ತಾವು ಓದಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ಅದು ಓದ್ಬಿಡ್ತೀನಿ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಓದ್ಬಿಡ್ಲಾ? 14A ನಿಮ್ಗಿನ್ನೂ ಅರ್ಥ ಆಗ್ಬಿಡುತ್ತೆ.
ಇನ್ನೂ ಚೆನ್ನಾಗಿ. ಸಾಲ ತಗೊಂಡು ವಾಪಸ್ ಕೊಡದೇವರು ಪರವಾಗಿಲ್ವಾ ಅಂತ.
ಏ ಇಲ್ಲ, ಹೇಳ್ಬಿಡ್ತೀನಿ. ಅದೇ ಯಾವ ವರ್ಗ ಅಂತ ಹೇಳ್ತಾ ಇದ್ದೀನಿ ನಿಮಗೆ. ನನಗೆ ಗೊತ್ತು ನೀವೆಲ್ಲ ಮಾಡ್ತೀರಿ ಅಂತ ಓದ್ಬಿಡ್ತಾ ಇದ್ದೀನಿ. 14A ಏನು ಹೇಳ್ತಾರೆ ಗೊತ್ತಾ? ಈ ಪ್ರಕರಣದ ಪ್ರಾರಂಭಕ್ಕೆ ಮೊದಲು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಅಥವಾ ಸಾಲ ನೀಡಿಕೆ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಥವಾ ಲೇವಾದೇವಿದಾರರು ನೋಂದಾಯಿತವಲ್ಲದಿದ್ದರೆ, ಅನ್ರಿಜಿಸ್ಟರ್ಡ್ ಆಗಿದ್ದರೆ, ನೋಂದಾಯಿತವಲ್ಲದಿದ್ದರೆ ಮತ್ತು ಲೈಸೆನ್ಸು ರಹಿತರಾಗಿದ್ದರೆ, if they were unlicensed and unregistered, ಅವರು ಇನ್ನು ನಿಮ್ಮ ಲೋನ್ ತಗೊಂಡಿದ್ರೆ ಸಾಲಗಾರನು ಪಾವತಿಸಬೇಕಾದ ಯಾವುದಾದರೂ ಬಡ್ಡಿಯ ಮೊತ್ತವಿದ್ದಲ್ಲಿ ಅದನ್ನು ಒಳಗೊಂಡಂತೆ ಸಮಾಜದ ದುರ್ಬಲ ವರ್ಗದವರಿಗಾಗಿ ಮುಂಗಡ ನೀಡಿದ, ಅಡ್ವಾನ್ಸ್ ಮಾಡಿರ್ತಾರಲ್ಲ, ಪ್ರತಿಯೊಂದು ಸಾಲವನ್ನು ಸಂಪೂರ್ಣವಾಗಿ ತೀರಿಕೆಯಾಗಿದೆ ಎಂದು ಭಾವಿಸತಕ್ಕದ್ದು.
ಇದು ನಿಮಗೆ ಅರ್ಥ ಆಗುತ್ತೆ ಸರ್ಕಾರದ ಏನು ಬಡವರ ಪರವಾಗಿ ಮತ್ತು ಯಾರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಇವರನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಅದನ್ನು ಕೂಡ ಆ ದಾವೆ ಕೂಡ ನೀವು ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಗಿಲ್ಲ ಅಂತ ಕೂಡ ಭಾಳ ಸ್ಪಷ್ಟವಾಗಿ ಅಧ್ಯಾದೇಶದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದೆರಡು ಪಾಯಿಂಟು ನಾವು ಹೇಳೋದೇನೆಂದರೆ, ಸೂಟ್ ಹಾಕೋಂಗಿಲ್ಲ ಅಂತ ಆಯಿತು ವಲ್ನರಬಲ್ ಸೆಕ್ಷನ್. ಈಗಾಗಲೇ ನಾನು ನಿಮ್ಗೆ ಹೇಳಿದಂಗೆ ನಮ್ಮ ಜಿಲ್ಲೆಯಲ್ಲಿ DRCS ಅವ್ರನ್ನ ನೋಡಲ್ ಅಧಿಕಾರಿಯಾಗಿ ನಾವು ಮಾಡಿದ್ದೇವೆ. ಮತ್ತು ಈಗಾಗಲೇ ಒಂದು ಹೆಲ್ಪ್ಲೈನ್ ಕೂಡ ನಾವು ಓಪನ್ ಮಾಡಿದ್ದೇವೆ. ಹೆಲ್ಪ್ಲೈನ್ ನಂಬರು ನೀವು ಹೇಳ್ಬೋದು. ಯಾರ್ದಾರು ಸಾರ್ವಜನಿಕರು ಕೂಡ ಏನಾದ್ರು ಕಂಪ್ಲೇಂಟ್ಸ್ ಇದ್ದರೆ ನಮ್ಮ ಮೇಲೆ, ನೋಡಿ ಆರ್ಡಿನೆನ್ಸ್ ಬಂದಿದೆ, ಬಂದ ಮೇಲೂ ಕೂಡ ತೊಂದರೆ ಕೊಡ್ತಿದ್ದಾರೆ, ಮನೆ ಬಾಗಿಲಿಗೆ ಬರ್ತಿದ್ದಾರೆ, ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ ಅನ್ನುವಂಥ ಏನಾದ್ರು ಪ್ರಶ್ನೆಗಳಿದ್ದರೆ ಅಥವಾ ದೂರುಗಳಿದ್ದರೆ ಅವರು ನಮ್ಮ ಹೆಲ್ಪ್ಲೈನು ನಂಬರ್ ನಿಮ್ಗೆ ಶೇರ್ ಮಾಡ್ತೀನಿ, ಆ ಹೆಲ್ಪ್ಲೈನ್ಗೆ ಅವರು ಕೊಡಬಹುದು. ಮತ್ತು ನಾವು ಏನಾದರೂ ಈ ಥರ ಇನ್ಸ್ಪೆಕ್ಷನ್ ಮಾಡಬೇಕು ಅಂತಂದರೆ ಮುಂದಿನ ದಿನಗಳಲ್ಲಿ ಒಂದು ಕಮಿಟಿಯನ್ನು ಕೂಡ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಜಿಲ್ಲೆಯಲ್ಲಿ ಒಂದು ಇನ್ಸ್ಪೆಕ್ಷನ್ ಕಮಿಟಿ ಅಂತ ಇದ್ದರೆ ಆ ಕಮಿಟಿಗೆ ರೊಟೀನಾಗಿ ಒಂದು ಇನ್ಸ್ಪೆಕ್ಷನ್ ಮಾಡ್ತಕ್ಕಂಥದ್ದು. ಅವರು ನಮಗೆ 3 ತಿಂಗಳು ರಿಟರ್ನ್ಸ್ ಕೊಡೋದು, 1 ವರ್ಷದ ಕಾಯಬೇಕಾದ ಅಗತ್ಯ ಇಲ್ಲ. ನಮ್ಮ ಜಿಲ್ಲಾ ಆಡಳಿತದಿಂದ ಒಂದು inspection committee under the presidentship of the ಏನೋ ಅಸಿಸ್ಟೆಂಟ್ ಕಮಿಷನರಲ್ಲಿ ಚೇರ್ಮನ್ಶಿಪ್ಪಲ್ಲಿ ಮಾಡಿ ಅಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳನ್ನು ಸೇರಿಸ್ಕೊಂಡು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಕ್ಕಂಥದ್ದು, ಪರಿಶೀಲನೆ ಮಾಡೋದು, ಯಾವ ರೀತಿ ಕೆಲಸ ಕಾರ್ಯಗಳು ಮಾಡ್ತಾರೆ ಅಂತ ನಾವು ವೆರಿಫೈ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.